ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ಶಿವಶರಣ Jedar Dasimayya Vachana-ನವರು ತಮ್ಮ ವಚನದಲ್ಲಿ ಕೃಷಿಯಲ್ಲಿ ಬಂಡಿಯು ದವಸ ಧಾನ್ಯ ಮತ್ತಿತರ ವಸ್ತುಗಳನ್ನು ಸಾಗಿಸಲು ರೈತರು, ವ್ಯಾಪಾರಿಗಳು ಬಳಸುವ ಒಂದು ಸಂಕೀರ್ಣ. ಕಡೆಗೀಲು ಬಿಡಿಭಾಗಗಳಿಂದ ಕೂಡಿರುವ ಉಪಕರಣವಾಗಿದ್ದು, ಬಂಡಿ ಹಾಗೂ ಕಡೆಗೀಲಿನ ಮಹತ್ವ ಕುರಿತು ಹೇಳಲಾಗಿದೆ. ವಚನ ಸಂಖ್ಯೆ 58ರಲ್ಲಿ ವಚನ ಈ ರೀತಿಯಾಗಿದೆ. ಕಡೆಗೀಲಿ ಇಲ್ಲದ ಬಂಡಿ ಹೊಡೆಗೆಡುವುದೇ ಮಾಣುಪುದೆ, ಕಡೆಗೀಲು ಬಂಡಿಗಾಧಾರ, ಈ ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಭಕ್ತರ ನುಡಿಗಡನವೇ ಕಡೆಗೀಲು ಕಾಣ ರಾಮನಾಥ. ಇದು ದಾಸಿಮಯ್ಯನವರ ಪ್ರಸಿದ್ಧ ವಚನಗಳಲ್ಲಿ ಒಂದು. ಒಂದು ಬಂಡಿಯ ಸುಂದರ ಚಿತ್ರದ ಮೂಲಕ ದೇಹ, ಬಂಡಿ, ಕಡುದರ್ಪ, ಮೃಡಭಕ್ತರ ನುಡಿ ಸಮೂಹ ಇವುಗಳ ಹೋಲಿಕೆಗಳಿಂದ ಒಂದು ಅರ್ಥವತ್ತಾದ ಭಾವವನ್ನು ಬಹಳ ಪರಿಣಾಮಕಾರಿಯಾಗಿ ಅಭಿವ್ಯಕ್ತಪಡಿಸಲಾಗಿದೆ. ಎತ್ತಿನ ಬಂಡಿಯ ಚಕ್ರವನ್ನು ಅಚ್ಚಿನೊಂದಿಗೆ ಬಂಧಿಸಿ ಸರಿಯಾದ ದಾರಿಯಲ್ಲಿ ಹೋಗುವಂತೆ ಮಾಡುವ ಕಡೆಗೀಲು ಬಂಡಿಗೆ ಅವಶ್ಯಕವಾಗಿದೆ. ಬಂಡಿ ಅಂದರೆ ಗಾಡಿ, ಗೊಬ್ಬರ, ಗೋಡು, ಸರಕು, ದವಸ ಧಾನ್ಯ ಮುಂತಾಗಿ ಸಾಗಿಸಲು ಬಳಸುವ ಉಪಕರಣ. ಚಕ್ರಗಳ ಸಹಾಯದಿಂದ ಉರುಳುವಂತಹದ್ದು. ರೈತನಿಗೆ ಅದಿಲ್ಲದಿದ್ದರೆ ಕೆಲಸ ಸಾಗದು. ಬಂಡಿಯ ಇಡೀ ಚೌಕಟ್ಟು ಕಬ್ಬಿಣದ ಅಚ್ಚಿನ ಮೇಲೆ ಕುಳಿತಿರುತ್ತದೆ. ಅದು ಬಲವಿದ್ದಷ್ಟು ಭಾರ ಹೇರಲು ಸಾಧ್ಯ. ಅದು ತೂಕದ ಸಲಕರಣೆ. ಬಂಡಿಯಲ್ಲಿನ ಸರಕಿನ ಭಾರವೆಲ್ಲ ಅದರ ಮೇಲೆ ಬೀಳುತ್ತದೆ. Jedar Dasimayya ವಚನದಲ್ಲಿ ಕಡೆಗೀಲಿನ ಮಹತ್ವ ಕುರಿತು ಹೇಳಲಾಗಿದೆ. ಬಂಡಿ ಅಂದರೆ ಗಾಡಿಯು ದವಸ ಧಾನ್ಯ ಮತ್ತಿತರ ವಸ್ತುಗಳನ್ನು ಸಾಗಿಸಲು ರೈತರು, ವ್ಯಾಪಾರಿಗಳು ಬಳಸುವ ಒಂದು ಸಂಕೀರ್ಣ. ಕಡೆಗೀಲಿಲ್ಲದ ಬಂಡಿ ಒಡೆಗಡೆ ಏನಿದೆ ಮಾಣ್ಪದೆ. ಕಡೆಗೀಲು ಬಂಡಿಗಾಧಾರ, ಬಂಡಿ ಚಲಿಸಲು ಕಡೆಗೀಲೇ ಆಧಾರ, ಅದಿಲ್ಲದೆ ನಡೆಯಲು ಸಾಧ್ಯವಿಲ್ಲ. ವಚನಕಾರರಲ್ಲಿ ಅನೇಕರ ವಚನಗಳಲ್ಲಿ ಬಂಡಿಯ ಉಲ್ಲೇಖ ಹೇರಳವಾಗಿ ಕಂಡುಬರುತ್ತದೆ. ಒಂದು ಬಂಡಿ ಎಂದರೆ ಅದರ ಚಲನೆ ಸುಗಮವಾಗಿರಲು ಅದಕ್ಕೆ ಕಡೆಗೀಲು ಅಥವಾ ಕಡಾಣೆ ಬಹಳ ಮುಖ್ಯ. ಇಲ್ಲವಾದರೆ ಚಕ್ರ ಕಳಚಿ ಬಂಡಿ ಉರುಳಿ ಬೀಳುತ್ತದೆ. ಹಾಗೆಯೇ ಈ ದೇಹವೆಂಬುದು ಒಂದು ಬಂಡಿ ಇದ್ದಂತೆ ಇದೆ. ಆ ಬಂಡಿಯ ಸವಾರ ಅಹಂಕಾರ. ಈ ಬಂಡಿಯ ಕಡೆಗೀಲು ಶಿವಭಕ್ತರ ಅಮೃತಮಯವಾದ ನುಡಿ ಸಮೂಹ. ಆ ನಿಯಂತ್ರಣವಿಲ್ಲದಿದ್ದರೆ ದೇಹದ ಬಂಡಿ ಉರುಳಿ ಬೀಳುತ್ತದೆ. ನಾವು ಅಹಂಕಾರ ದರ್ಪವನ್ನು ಮೀರಿ ನಿಲ್ಲಬೇಕು. ಅದಕ್ಕೆ ಶಿವಭಕ್ತರ ಉತ್ತಮ ಮಾತುಗಳ ಮಾರ್ಗದರ್ಶನ ಪಡೆದು ಅವನತಿಯತ್ತ ಸಾಗುವುದರಿಂದ ಪಾರಾಗಬೇಕು ಎಂಬುದು ಈ ವಚನದ ಭಾವ. ಬಂಡಿಯು ಗಾಲಿಗಳ ಸಹಾಯದಿಂದ ಉರುಳುತ್ತದೆ. ಗಾಲಿಗಳು ಕೆಳಗುರುಳದಂತೆ ಗಾಡಿಗೆ ಹತ್ತಿ ಇರಬೇಕಾದರೆ ಅದಕ್ಕೆ ಕಡೆಗೀಲು ಹಾಕಬೇಕಾಗುತ್ತದೆ. ಆ ಕೀಲು ಗಾಲಿಗೆ ಆಧಾರವಾಗಿ ಇದ್ದು ಗಾಲಿ ಬೀಳದಂತೆ ಬಂಡಿ ಉರುಳದಂತೆ ತಡೆಯಲು ಶಕ್ತವಾಗುತ್ತದೆ. ಅದು ಇಲ್ಲದಿದ್ದರೆ ಬಂಡಿ ಕೆರಗುರುಳಿ ಬಿದ್ದು ಹೋಗುತ್ತದೆ. ಹಾಗೆಯೇ ಈ ಕಡುದರ್ಪದಿಂದ ಅಹಂಕಾರಿಯಾದ ಮನುಷ್ಯನ ಶರೀರವೆಂಬ ಬಂಡಿಗೆ ಶಿವಶರಣರ ವಚನಾಮೃತಗಳು, ತತ್ವದ ಮಾತುಗಳು, ಬೋಧೆಯ ನುಡಿಗಳು, ಅಧ್ಯಾತ್ಮಾನುಭವದ ನುಡಿಗಳೇ ಕಡಿಗೀಲಿದ್ದಂತೆ. ಆ ದರ್ಪ ಜನರು ಸೊಕ್ಕಿ ನಡೆಯುವಾಗ ಶಿವಶರಣರ ಮಾರ್ಗದರ್ಶನ ಪೂರ್ಣವಾದ ವಿವೇಕವಾದ ವಚನಗಳು ಕಿವಿಗೆ ಬಿದ್ದರೆ ಅವರನ್ನು ವಿಚಾರಕ್ಕೆ ಹಚ್ಚುತ್ತವೆ. ತಾವು ನಡೆಯುತ್ತಿರುವ ರೀತಿ ತಪ್ಪೇ ಸರಿಯೇ ಎಂದು ಯೋಚಿಸುವಂತೆ ಮಾಡುತ್ತವೆ. ತಪ್ಪು ದಾರಿ ಬಿಟ್ಟು ನೇರ ಮಾರ್ಗದಲ್ಲಿ ಹೋಗುವಂತೆ ಮಾಡಿ ಯಾವ ನಿಯಂತ್ರಣ ಇಲ್ಲದ ಅವರ ಜೀವನಕ್ಕೆ ಒಂದು ತಡೆಯಾಗುತ್ತದೆ. ಹಾಳಾಗುವ ಅವರ ಜೀವನಕ್ಕೆ ಶಿವಶರಣರ ನುಡಿಗಳು ಕಡಗೀಲಿನಂತೆ ತಡೆದು ಹಾಳಾಗದೆ ಉಳಿಯಲು ಸಹಾಯಕವಾಗುತ್ತದೆ ಎಂದು ಹಿರಿಯ ಶರಣ Jedar Dasimayya ಈ ದೇಹವನ್ನು ಬಂಡಿಗೂ ಶರಣರ ನುಡಿ ಮುತ್ತುಗಳನ್ನು ಕಡೆಗೀಲಿಗೂ ಹೋಲಿಸಿ ಅರ್ಥವನ್ನು ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ಬಂಡಿಯ ಕೀಲು ಜಾರದಂತೆ ತಡೆಯುವ ಕಬ್ಬಿಣದ ಕೀಲು. ಚಕ್ರಗಳಿಗೆ ಕಡಾಣಿ ಇಲ್ಲದ ಬಂಡಿಯು ದಾರಿಯಲ್ಲಿ ಸಾಗುತ್ತಿರುವಾಗ ಒಂದಲ್ಲ ಒಂದು ಎಡೆಯಲ್ಲಿ ಉರುಳಿ ಬೀಳದಿರುವುದೇ ಅಂದರೆ ಗಾಡಿಯು ಬಿದ್ದೇ ಬೀಳುವುದು ನಿಶ್ಚಿತ. ಅಂದರೆ ಕಡಾಣಿಯು ಬೇಕೇ ಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ಎಲ್ಲರಿಗೂ ನಮಸ್ಕಾರಗಳು.